ಎಲ್ಲರಿಗೂ ನನ್ನ ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಹೊಸ ರುಚಿನ ಟ್ರೈ ಮಾಡೋಣ ಅಂತ ನಿನ್ನೆ ಯೂಟ್ಯೂಬ್ ನೋಡ್ಕೊ ಬಂದಿದ್ದೀನಿ. ಇವಾಗ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ ಬೆಳಿಗ್ಗೆ ಬೆಳಿಗ್ಗೆ. ಮೊದಲು ಇವಾಗ ಒಲೆಗೆ ಬೆಂಕಿ ಹಾಕ್ಬಿಟ್ಟು ಆಮೇಲೆ ಮಿಕ್ಕಿದ ಅಡುಗೆನ ಶುರು ಮಾಡ್ತಿದ್ದೀನಿ. ಇವಾಗ ಬೆಂಕಿ ಏನೋ ರೆಡಿ ಆಯಿತು. ಕುಕ್ಕರ್ ಇಟ್ಬಿಟ್ಟು ಇವೆಲ್ಲ ಐಟಮ್ಗಳು ಹಾಕಿ ಒಂದು ಒಳ್ಳೆ ಟೊಮೆಟೊ ಪಲಾವ್ ಮಾಡಬೇಕು. ಒಳ್ಳೆ ಒಳ್ಳೆ ಟೊಮೆಟೊ ಪಲಾವ್ ಮಾಡೋಣ ಅಂದರೆ ಬೆಂಕಿ ಹೆವಿ ಕ್ವಾಟ್ಲೆ ಕೊಡ್ತೈತೆ ಹತ್ತದಲ್ಲೇ. ಇಷ್ಟು ದಿನ ಚೆನ್ನಾಗಿ ಹತ್ತಿತ್ತು, ಇವತ್ತೇ ಯಾಕೋ ಊದಿ ಊದಿ ಸಾಕೈತೆ, ಬರೀ ಹೊಗೆನೇ ಬತ್ತೈತೆ, ಚೂರು ಕುದೀತಿಲ್ಲ. ಇನ್ನು ಸೌದೆ ತುರ್ಕಾದರೂ ಇವತ್ತು ಟೊಮೆಟೊ ಬಾತ್ ಸಖತ್ತಾಗಿ ಮಾಡಲೇಬೇಕು. ಈಗ ಸದ್ಯಕ್ಕೆ ಇಷ್ಟ ಆಗೈತೆ. ಇನ್ನೊಂಚೂರು ಕುದ್ಮೇಲೆ ಅನ್ನ ಹಾಕಿ ಕುಕ್ಕರು ಮುಚ್ಚಳ ಮುಚ್ಚಬೇಕು. ಅಂತೂ ಫೈನಲಿ ಎರಡು ವಿಶಿಲ್ ಬಂದ. ಇವಾಗ ಇದನ್ನು ಇಳಿಸಿಟ್ಟು ಸ್ವಲ್ಪ ಹೊತ್ತು ವಿಶಿಲ್ ಹೋಗೋಕೆ ಬಿಡೋಣ. ಇವಾಗ ನೋಡಿ ಎಲ್ಲ ಆಗೋ ಟೈಮಲ್ಲಿ ಬೆಂಕಿ ಏನು ಚೆನ್ನಾಗಿ ಕತ್ತೈತೆ. ಇವಾಗ ಇದನ್ನು ಆರ್ಸೋಕ್ಕೆ ಬೇಜಾರು. ಇವಾಗ ವಿಶಿಲ್ ಹೋಗೈತೆ, ನೋಡೋಣ ತೆಗೆದು ಏನೇನಾಗೈತೆ ಅಂತ. ಸದ್ಯಕ್ಕೆ ಈ ಮಟ್ಟಕ್ಕೆ ಬಂದೈತೆ. ಒಂದು ರೌಂಡು ಮಿಕ್ಸಿಂಗ್ ಹೊಡೆದು ಟೇಸ್ಟ್ ನೋಡ್ಬೇಕು ಮೊದಲು. ಸ್ಮೆಲ್ ಏನೋ ಚೆನ್ನಾಗಿ ಬಂದೈತೆ, ಟೇಸ್ಟ್ ಏನಾಗೈತೋ ಗೊತ್ತಿಲ್ಲ. ಇವಾಗ ಮಾಡಿರೋದನ್ನ ಟೇಸ್ಟ್ ನೋಡೋಣ ಒಂದ್ಸತಿ. ಹ್ಞೂ ಪರವಾಗಿಲ್ಲ, ನಾವು ನೀಟಾಗಿ ಅಡುಗೆ ಮಾಡ್ತೀವಿ. ಟೇಸ್ಟ್ ಏನೋ ಚೆನ್ನಾಗಿ ಬಂದೈತೆ. ತಿಂದ್ಬಿಟ್ಟು ಮಿಕ್ಕಿದ ಕೆಲಸಗಳನ್ನ ನೋಡೋಣ ಇವತ್ತು. ಇವಾಗ ಕೆಲಸ ಮಾಡೋ ಟೈಮು. ಆಚೆ ಒಳ್ಳೆ ಬಿಸಿಲೈತೆ, ಒಳ್ಳೆ ತಿಂಡಿನೂ ಆಯಿತು. ಫುಲ್ಲು ಕೆಲಸ ಮಾಡೋಕ್ಕೆ ಜೋಶಲ್ಲಿದ್ದೀನಿ ಇವತ್ತು. ನಿನ್ನೆ ಇಷ್ಟು ಅರ್ಧ ಆಗೈತೆ. ಇವಾಗ ಇದೇ ಥರ ಈ ಕಡೆ ಸೈಡ್ ಮಾಡಬೇಕು. ಇದೊಂದು ಕಂಪ್ಲೀಟ್ ಆಗಿ ಒಳಗಡೆ ಮಣ್ಣೆಲ್ಲ ಫಿಲ್ ಮಾಡಿಬಿಟ್ರೆ ಒಂದು ಅರ್ಧ ಕೆಲಸ ಆದಂಗೆ ಒಳಗಡೆ. ಇನ್ನು ಮಿಕ್ಕಿದ ಕೆಲಸನ ಬೇಗ ಬೇಗ ಮಾಡ್ಕೋಬೋದು. ಇವಾಗ ಮೊದಲು ಕೆಲಸನ ಶುರು ಮಾಡೋಣ.
ಇವಾಗ ಒಳಗಡೆ ಇದ್ದದ್ದು ಭಾರಿ ದೊಡ್ಡದೊಂದು ಕೆಲಸ ಮುಗೀತು. ಈಗ ಇಷ್ಟಾಗೈತೆ. ಇನ್ನು ಇದ್ರೊಳಗೆ ಮಣ್ಣು ತುಂಬಿದರೆ ಇದು ಒಣಗಿದ ಮೇಲೆ ಇದ್ರ ಮೇಲೆ ಒಂದು ಹಾಸಿಗೆ ಹಾಸ್ಕೋದು. ಇನ್ನು ಆ ಸೈಡು ಈ ಸೈಡು. ಇವಾಗ ಊಟ ಆದಮೇಲೆ ಇದನ್ನು ಶುರು ಮಾಡ್ತೀನಿ ಇಲ್ಲಿ ಓದೋದಕ್ಕೆ ಕೂತ್ಕೊಳ್ಳೋಕ್ಕೆ. ಇನ್ನು ಇಲ್ಲೊಂದು ಕಟ್ಟೆ ಬರುತ್ತೆ, ಇದನ್ನು ತೆಗೆದು ಇನ್ನು ಇದೊಂದನ್ನು ಕ್ಲಿಯರ್ ಮಾಡಿದ್ರೆ ಇಂಟೀರಿಯರ್ ಕೆಲಸ ಮುಗೀತು. ಮೇಯ್ನ್ ಇರೋದು ಇದು, ಮೇಲೆ ಪ್ಲ್ಯಾಸ್ಟಿಕ್ ಹೊಡೆದ್ಬಿಟ್ಟು ಫುಲ್ ವೈಟ್ ಬಟ್ಟೆನ ಕವರ್ ಮಾಡ್ಬೇಕು ಅದಕ್ಕೆ. ಸದ್ಯಕ್ಕೆ ಊಟ ಮಾಡಿಬಿಟ್ಟು ಎರಡು ಗಂಟೆಯಿಂದ ಮತ್ತೆ ಕೆಲಸ ಶುರು ಮಾಡ್ತೀನಿ. ಕೆಲಸ ಮುಗೀತು, ಇವಾಗ ಸದ್ಯಕ್ಕೆ ಇಷ್ಟಾಗೈತೆ. ಈಗ ಈ ಕಡೆ ಕೂತ್ಕೊಂಡು ಓದೋದಕ್ಕೊಂದು ಜಾಗ ಮಾಡಿದ್ದೀನಿ. ಈಗ ಅಲ್ಲಿ ಬುಕ್ ಇಡೋಕ್ಕೆ ಜಾಗ ಮಾಡ್ತೀನಿ. ಇದಕ್ಕಿನ್ನ ಮಣ್ಣು ತುಂಬಬೇಕು, ನಾಳೆ ಎಲ್ಲನೂ ಫುಲ್ ಫಿನಿಷ್ ಮಾಡಬೇಕು. ಒಳಗಡೆ ಏನೇನಿದೆ ಫುಲ್ ಎಲ್ಲ ಬ್ಲರ್ರಾಗಿ ಕಾಣಿಸ್ತೈತೆ. ಮಿಕ್ಕಿದನ್ನು ನಾಳೆ ತೋರಿಸ್ತೀನಿ ಫುಲ್ಲೆಲ್ಲ ಕಂಪ್ಲೀಟ್ ಆದಮೇಲೆ. ಇವಾಗ ಒಂದು ರೌಂಡ್ ಶಾಂತಳ್ಳಿಗೆ ಹೋಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ಮನೆ ಕಡೆ ಹೊರಡಬೇಕು. ಇನ್ನು ನಾಳೆ ಸಿಗೋಣ. ಫುಲ್ ವೀಡಿಯೋ ತೋರ್ಸೋಕ್ಕೆ ಫುಲ್ಲು ಕೈಯೆಲ್ಲ ಮಣ್ಣಾಗಿ ಹೋಗಿರುತ್ತೆ, ಮೊಬೈಲ್ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ವೀಡಿಯೋಗಳನ್ನ ಮಾಡಿಲ್ಲ. ನಾಳೆ ಫುಲ್ಲು ಏನೇನಾಗುತ್ತೆ ಅದೆಲ್ಲ ತೋರಿಸ್ತೀನಿ. ನಾಳೆಗೆ ಒಳಗಡೆ ಕೆಲಸ ಫುಲ್ ಫಿನಿಶ್ ಆಗಬೇಕು, ಮೇಲ್ ಬಿಟ್ಟು. ನೋಡೋಣ ನಾಳೆ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ತೀನಿ. ಇವಾಗ ಮನೆ ಕಡೆ ಹೊರಟೆ, ನಾಳೆ ಸಿಗೋಣ, ಬಾಯ್.